ಕ್ವಶನ್ಸ್ಗೆ I will not answer.
ಅಂದ್ರೆ ಅವರು ಭ್ರಷ್ಟಾಚಾರ ಆರೋಪ ಹೊರಿಸ್ತಾ ಇದ್ರೆ ಸಾಬೀತು ಮಾಡ್ತಾರೆ ಅಂತಕ್ಕಂಥ ಇದಿದೆಯಾ ಸರ್?
See,
ಸಾಬೀತು
ಅವ್ರ ಹೇಳಿಕೆ ಬರಲಿ ರೀ, ಸರ್ಕಾರದ ಹೇಳಿಕೆ ಬಂದಿದೆಯಾ ಏನಾದರೂ? ವರದಿ ಅವರು ಸ್ವೀಕಾರ ಮಾಡಿದ್ದಾರೆ. Who should speak? ಯಾಕೆ ಲೀಕ್ ಮಾಡಿದ್ರು? ಯಾರು ಲೀಕ್ ಮಾಡಿದವ್ರು ಯಾರು? ಜಸ್ಟಿಸ್ ಕುನ್ಹಾ ಅವರು ಬಾಕ್ಸಲ್ಲಿ ಲಾಕ್ ಮಾಡಿ ಎಂಟು ಗಂಟೆ ರಾತ್ರಿ ಹೋಗಿ ಪಾಪ ಕಾಫಿನೂ ಕುಡಿದಿರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಅವ್ರು ಹೋಗಿದ್ದಾರೆ. ನನಗೆ ನಂಬಿಕೆ ಇದೆ, ಅವರು ಇವತ್ತು ತನಿಖೆ ಮಾಡುವ ವೇಳೆಯಲ್ಲಿ ಸತ್ಯದ ಪರ ಇದ್ದಾರೆ. ಎಲ್ಲ ಸತ್ಯದ ಅಂಶಗಳನ್ನು ಆಧರಿಸಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ವರದಿ ನೋಡೋವರೆಗೂ ನಾನು ಹೇಳಲಿಕ್ಕಾಗಲ್ಲ.
Sudhakar ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್.
ಪರವಾಗಿಲ್ಲ, ಇದು ರಾಜಕಾರಣದಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡಿದ್ದಾರೆ, ಯಾರನ್ನು ಬಿಟ್ಟಿದ್ದಾರೆ ಹೇಳಿ? ಅಂಥ ಒಳ್ಳೆ ಭವ್ಯವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟಿದಂಥ ಕೆಂಗಲ್ ಹನುಮಂತಯ್ಯನವ್ರ ಮೇಲೆ ಅವತ್ತೇ ಕಮಿಷನ್ ಚಾರ್ಜಸ್ ಮಾಡಿದಂಥ ರಾಜಕೀಯದ ವ್ಯವಸ್ಥೆ ಇದು. ದೇವರಾಜ ಅರಸವ್ರನ್ನ ಬಿಟ್ಟಿಲ್ಲ, ರಾಮಕೃಷ್ಣ ಹೆಗ್ಡೆಯವ್ರನ್ನ ಬಿಟ್ಟಿಲ್ಲ, ವೀರಪ್ಪ ಮೊಯ್ಲಿಯವ್ರನ್ನ ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿದೆ? ಮೊನ್ನೆ Siddaramaiah ನವ್ರನ್ನ ಬಿಟ್ಟಿದ್ದಾರಾ? The so called clean Mister Siddaramaiah ji is facing corruption charges today. Am I right? ಹಾಗಾಗಿ it's okay, I will face it. ನನ್ನ ಕಾನ್ಷಿಯಸ್ ಕ್ಲಿಯರ್ ಇದೆ. ನಾನು ಪ್ರಾರಂಭದಿಂದ ಹೇಳಿದ್ದೇನೆ, ಆತ್ಮವಂಚನೆ ಮಾಡಿಕೊಳ್ಳದಿರ ಈ ರಾಜ್ಯದ ಪ್ರತಿಯೊಂದು ಜೀವ ಉಳಿಸುವಂಥ, ನನ್ನ ಜೀವ ಹೋದರೂ ಪರವಾಗಿಲ್ಲ, ನನ್ನ ಪ್ರಾಣವನ್ನು ಒತ್ತೆ ಇಟ್ಟು ಹಗಲಿರುಳು ಊಟ ನಿದ್ದೆಯನ್ನು ಕೂಡ ಮಾಡದಿರ ನಾನು ಏನು ಶ್ರಮ ಪಟ್ಟಿದ್ದೀನಿ ಅಂತ ಈ ರಾಜ್ಯದ ಜನ ಗಮನಿಸಿದ್ದಾರೆ. ಆರೋಗ್ಯ ವ್ಯವಸ್ಥೆಗಳು ಯಾವ ರೀತಿ ಸಮರೋಪಾದಿಯಲ್ಲಿ ಉತ್ತಮಪಡಿಸಿದೆ ನಮ್ಮ ಸರ್ಕಾರ ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಿದೆ. ಆಯಾ ಆಸ್ಪತ್ರೆಗಳು ಮೊದಲೇ ಹೇಗಿತ್ತು, ನಮ್ಮ ಸಮಯದಲ್ಲಿ ಏನಾಗಿದೆ ಅಂತ ಅಲ್ಲಿ ಹೋಗಿ ನೋಡೋ ರೋಗಿಗಳಿಗೆ ಅರ್ಥ ಆಗ್ತದೆ. ಹಾಗಾಗಿ ನಾನೇನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೂವ್ ಮಾಡೋದೇನಿಲ್ಲ.